ಸಾಗುತ್ತಾ ಇದ್ದೇವೆ. ಸೂರ್ಯನನ್ನೇ ನಾವು ದೇವರಾಗಿ ಸ್ವೀಕಾರ ಮಾಡ್ತಾ ಇದ್ದೇವೆ. ಸೂರ್ಯ ನಮಗೆ ವಿದ್ಯೆ ಕೊಡ್ತಾನೆ, ಅಜ್ಞಾನದಿಂದ ಜ್ಞಾನದ ಕಡೆಗೆ ಕರ್ಕೊಂಡು ಹೋಗ್ತಾನೆ ನಮ್ಮನ್ನು. ಅಂದ್ರೆ ಈ ಒಂದು ಶಿಬಿರ ಏನಿದೆ ಇದು ಪೂರ್ತಿ ನಮ್ಮ ಬಾಳಿಗೆ ಬೆಳಕು. ಆ ಒಂದು ಸಂಖ್ಯೆಗೆ ಅಷ್ಟು ಮಹತ್ವ ಇದೆ. ಯಾವುದೇ ಸಂಖ್ಯೆಯಲ್ಲಿ ನಮ್ಮ ಹೆಸರಿನಲ್ಲಿ ಇರ್ಬೋದು, ನಮ್ಮ ಹುಟ್ಟಿದ ದಿನಾಂಕದಲ್ಲಿ ಇರ್ಬೋದು, ಇದೆಲ್ಲ ಕೂಡಿಸಿದರೆ ಒಂದು ಯಾವುದು ಬರ್ತದೋ ಅದು ಶ್ರೇಷ್ಠವಾದ ಸಂಖ್ಯೆ ಅಂತ ಅರ್ಥ. ನಮ್ಮ ವಾಹನ ಇರ್ಬೋದು, ಯಾವುದೇ ಇರ್ಬೋದು, ಅದನ್ನ ಸೂರ್ಯ ಪ್ರತಿನಿಧಿಸ್ತಾನೆ ಅಂತ. ಈ ಕಾರ್ಯಕ್ರಮಕ್ಕೆ ಅಧಿದೇವತೆಯಾಗಿ ಸೂರ್ಯ ಇದ್ದಾನೆ ಅಂತ ಹೇಳಿದ್ರೆ ನಮಗೆ ಪೂರ್ತಿ ಜ್ಞಾನ ಸಿಗುತ್ತದೆ. ಇಲ್ಲಿ ನಮ್ಮಲ್ಲಿ ಇರ್ತಕ್ಕಂತಹ ಏನು ಕೆಟ್ಟ ವಿಚಾರ ಇದೆ ಅದು 100ಕ್ಕೆ 100% ದೂರವಾಗುತ್ತದೆ ಅನ್ನುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಆ ಗಟ್ಟಿಯಾದ ಮನಸ್ಸು ನಮ್ಮಲ್ಲಿ ಜಾಗೃತವಾಗಬೇಕು. ನಾವು ಗಟ್ಟಿದ್ದೇವೆ, ನಮಗೆ ಶರೀರ ಕೊಟ್ಟಿದ್ದಾರೆ ಭಗವಂತ, ಈ ಒಂದು ಒಳ್ಳೆಯ ದೇಹವನ್ನು ಕೊಟ್ಟಿದ್ದಾರೆ. ಪುರಂದರದಾಸರು ಹೇಳುತ್ತಾರೆ, ಮಾನವ ಜನ್ಮ ದೊಡ್ಡದು, ಇದು ಹಾನಿ ಮಾಡಲು ಬೇಡ ಹುಚ್ಚಪ್ಪಗಳಿರ ಅಂತ ಹೇಳಿದ್ದಾರೆ ಅಲ್ವಾ? ಕೇಳಿದ್ದೇವೆ ನಾವು ಅಲ್ವಾ? ಭಜನೆಯಲ್ಲಿ ಹಾಡ್ತೇವೆ, ಯಾರೋ ಹಾಡುವುದನ್ನು ಕೇಳಿದ್ದೇವೆ ನಾವು. ನಮಗೆ ಹಾಡಲಿಕ್ಕೆ ಇನ್ನೂ ಅದರ ಹತ್ತಿರ ಆಗಿಲ್ಲ, ನಾವು ಆಗುತ್ತಾ ಇದ್ದೇವೆ ಈ ಒಂದು ಶಿಬಿರದ ಮೂಲಕ ಅಲ್ವಾ? ಹಾಗಾಗಿ ಮನುಷ್ಯ ಜನ್ಮವೇ ದೊಡ್ಡದು ಅಲ್ವಾ? 84 ಲಕ್ಷ ಜೀವರಾಶಿಯನ್ನ ದಾಟಿ ಬಂದಿದ್ದೇವೆ ನಾವು ಅಲ್ವಾ? ಒಂದು ಹಾಡಲ್ಲಿ ಹೇಳ್ತಾರೆ, ಆ ಹಾಡಿನಲ್ಲಿ ಹೇಳ್ತಾರೆ, ನಾವು ಇದುವರೆಗೆ 84 ಲಕ್ಷ ಬಾರಿ ಹುಟ್ಟಿ ಬಂದಿದ್ದೇವೆ ಅಲ್ವಾ? ಇದು 84 ಲಕ್ಷದ ಜನ್ಮ ನಮ್ಮದು ಅಲ್ವಾ? ಅಷ್ಟು ಜನ್ಮದಲ್ಲಿ ಏನೇನೇನೇನೋ ಆಗಿ ಹುಟ್ಟಿದ್ದೇವೆ ನಾವು. ಆದ್ರೆ ಇಲ್ಲಿ ಈಗ ಹುಟ್ಟಿದ್ದೇವೆ, ಮನುಷ್ಯರಾಗಿ ಹುಟ್ಟಿದ್ದೇವೆ ಅಲ್ವಾ? ಒಳ್ಳೆಯ ಸತ್ವವಿದೆ ನಮ್ಮಲ್ಲಿ, ಒಳ್ಳೆಯ ರಕ್ತ ಇದೆ, ಒಳ್ಳೆಯ ಮನಸ್ಸು ಇದೆ, ಒಳ್ಳೆಯ ಹೃದಯ ಇದೆ, ಒಳ್ಳೆಯ ಕಣ್ಣು ಇದೆ, ಒಳ್ಳೆಯ ಕಿವಿ ಇದೆ, ಒಳ್ಳೆಯ ನಾಲಿಗೆ ಇದೆ, ಒಳ್ಳೆಯ ದೇಹ ಇದೆ, ಒಳ್ಳೆಯ ಹೊಟ್ಟೆ ಇದೆ, ಎಲ್ಲ ಕೈಕಾಲು ಗಟ್ಟಿ ಇದೆ. ಇದನ್ನ ಗಟ್ಟಿಯಾಗಿ ನಾವು ಕಾಪಾಡಿಕೊಳ್ಳಬೇಕು. ಎಲ್ಲಿ ಹೇಳಿಕೊಡೋದಿಲ್ಲ, ಎಲ್ಲೂ ಸಿಗೋದಿಲ್ಲ. ಆದರೆ ಇಂಥದೊಂದು ಒಳ್ಳೆಯ ಸತ್ಕರ್ಮ, ಸತ್ಕಾರ್ಯ, ಸತ್ಚಿಂತನೆ, ಸದ್ಬಳಕೆ ಆಗುತ್ತಾ ಇದೆ ಕೇವಲ DARMASTHALAದ ಒಂದು ಯೋಜನೆಯಿಂದ.
ಅಲ್ವಾ? ಎಷ್ಟು thanks ಹೇಳಬೇಕು ಅವರಿಗೆ ನಾವು. ಇದರ ಹಿಂದೆ ಇರ್ತಕ್ಕಂಥ ಶ್ರಮ ಏನು, ಇದಕ್ಕೆ ಕೊಡ್ತಕ್ಕಂಥ ತ್ಯಾಗ ಏನು, ನಾವೇನ್ ಮಾಡಿದ್ದೇವೆ ಅಲ್ವಾ? ನಮ್ಮದಾದ ಸಾಧನೆ ಏನು? ನಮ್ಮನ್ನ ಈ ಭೂಮಿಗೆ ಕಳಿಸಿದ್ದು, ನಮ್ಮನ್ನ ಅಪ್ಪ ಅಮ್ಮ ಹುಟ್ಟಿಸಿದ್ದು, ಅಪ್ಪ ಅಮ್ಮನಿಗೆ ಆ ಶಕ್ತಿ ಕೊಟ್ಟದ್ದು ಭಗವಂತ. ನಿಮಗಿಬ್ಬರಿಗೆ ಒಂದು ಮಗು ಹುಟ್ಟಲಿ ಅಂತ. ಸುಮ್ಮನೆ ಹುಟ್ಟೋದಿಲ್ಲ, ಅದೆಷ್ಟೋ ಜನರಿಗೆ ಮಕ್ಕಳಿಲ್ಲ. ನಮ್ಮ ಅಪ್ಪ ಅಮ್ಮನಿಗೆ ನಾನು ಮಗನಾಗಿ ಹುಟ್ಟಿದ್ದೇನೆ, ಮಗಳಾಗಿ ಹುಟ್ಟಿದ್ದೇನೆ ಅಂದ್ರೆ ಭಗವಂತನ ಕೊಡುಗೆ. ಇವ ಬೇಕು, ಇವ ಈ ಭೂಮಿಯಲ್ಲಿ ಹೋಗಿ, ಈ ಪ್ರಪಂಚದಲ್ಲಿ ಹೋಗಿ ಏನಾದರೂ ಒಂದು ಒಳ್ಳೆ ಸಾಧನೆ ಮಾಡಬೇಕು ಅಂತ, ಒಳ್ಳೆ ಸಾಧನೆ ಮಾಡಬೇಕು ಅಂತ, ಒಳ್ಳೆಯದಾದ ಕೆಲಸ ಮಾಡಬೇಕು, ಒಳ್ಳೆಯದಾದ ಸತ್ಕರ್ಮ ಮಾಡಬೇಕು, ಸತ್ ಚಿಂತನೆಯೊಂದಿಗೆ ಒಳ್ಳೆಯ ಸತ್ ಮನುಷ್ಯ ಆಗಬೇಕು ಅಲ್ವಾ? ಹಾಗಾಗಿ ಸತ್ ಪ್ರಜೆ ಆಗಲಿಕ್ಕೆ, ಒಳ್ಳೆಯ ಮನುಷ್ಯ ಆಗಲಿಕ್ಕೆ ತುಂಬಾ ಕಷ್ಟ ಇದೆ. ಯಾಕಂದ್ರೆ ಇದು ಕಲಿಯುಗ. ಕೇಳಿದ್ದೀರಾ? ಅಷ್ಟು ಕೇಳಿ ಗೊತ್ತು ನಮಗೆ, ಅದಕ್ಕಿಂತ ಹೆಚ್ಚಿಗೆ ಗೊತ್ತಿಲ್ಲ ಅಲ್ವಾ? ಕಲಿಯುಗ, ಕಲಿಯುಗದಳು ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವವು ರಂಗ ಅಲ್ವಾ? ನಮ್ದೊಂದು ಕುಲ ಇದೆ, ಒಂದು ಕುಟುಂಬ ಇದೆ, ಒಂದು ಜೀವನ ಪದ್ಧತಿ ಇದೆ, ಒಂದು ತರವಾಡು ಇದೆ ಅಲ್ವಾ? ಒಂದು ಸಂಸಾರ ಇದೆ. ನಾವು ಸುಮ್ಮನೆ ಹುಟ್ಟಲಿಲ್ಲ, ಅನೇಕ ಜನ್ಮದ ಪುಣ್ಯದ ಫಲವಾಗಿ ಹುಟ್ಟಿದ್ದೇವೆ ನಾವು. ಅದರಲ್ಲೂ ಕೂಡ ನಮ್ಮ ಎಲ್ಲ ಅಂಗಾಂಗಗಳು ಸರಿ ಇದೆ ಅಂದರೆ ನಾವು ಪುಣ್ಯಾತ್ಮರೇ ಸರಿ. ಇಂತಹ ಮಾನವ ಜನ್ಮವನ್ನು ಯಾಕೆ ಹಾಳು ಮಾಡಿಕೊಳ್ಬೇಕು? ಅದು ಹಾಳಾಗಬಾರದು ಅಂತ ಹಿಂದಿನ ಕಾಲದಲ್ಲಿ ನಮಗೆ ನಮ್ಮ ಹಿರಿಯರು ಅಲ್ವಾ, ನಮ್ಮ ಹಿರಿಯರು ತೀರಿ ಹೋದವರು, ಅದು ನಮ್ಮ ಜೀವಂತವಾಗಿದ್ರೆ ಅಪ್ಪ ಅಮ್ಮ ಬಿಡಿ, ಅಪ್ಪ ಅಮ್ಮನ ಅಪ್ಪ ಅಮ್ಮ ಅವ್ರು ಇಲ್ಲ ಅಂತ ಇಟ್ಕೊಳ್ಳಿ, ಅವರು ಹಿರಿಯರು ನಮಗೆ, ಅವರ ಹಿರಿಯರು ಅವರ ಅಪ್ಪ ಅಮ್ಮ, ಅಥವಾ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಚಿಕ್ಕಮ್ಮ ಈ ರೀತಿ ಅತ್ತೆ ಸೊಸೆ ಯಾರೋ ಇರಲಿ, ಅವರೆಲ್ಲರೂ ಇಲ್ಲ ಅಂತ ಆದ್ರೆ ಅವರು ಹಿರಿಯರಾಗ್ತಾರೆ ನಮಗೆ. ಅವರು ಜೀವಂತವಾಗಿದ್ದರು ಹಿರಿಯರೇ, ಅವರು ಇಲ್ಲ ಅಂತ ಆದ್ರೂ ಕೂಡ ಹಿರಿಯರೇ ನಮಗೆ. ಅವರ ನೆನಪು ಯಾವತ್ತೂ ಬೇಕು. ಅವರಿಂದಾಗಿ ನಮಗೆ ಈ ಶರೀರ ಬಂದಿದೆ. ಹಾಗಾಗಿ ಮಾನವ ಜನ್ಮ ದೊಡ್ಡದು. ಕಲಿಯುಗದಳು ಹರಿನಾಮವ ಮಾಡಲಿಕ್ಕೆ ಈ ಜನ್ಮ ಕೊಟ್ಟಿದ್ದು ನಮಗೆ.
ಅಂದ್ರೆ ಯಾರು ಗೊತ್ತಿಲ್ಲ ಇದು, ಇದನ್ನು ಗೊತ್ತು ಮಾಡಿಕೊಳ್ಬೇಕು ನಾವು. ಅಂದ್ರೆ ಕಲಿಯುಗದಲ್ಲಿ ನಾವು ಏನ್ ಮಾಡಬೇಕು ಅಂದ್ರೆ, ಬೆಳಗ್ಗೆ ಎದ್ದಾಗಿನಿಂದ ಸಂಜೆ ಮಲಗೋ ತನಕ ದಿನನಿತ್ಯ ಭಗವಂತನ ಚಿಂತನೆಯನ್ನು ಮಾಡಬೇಕು. ಭಗವಂತನ ನಾಮವನ್ನು ತನ್ನ ನಾಲಿಗೆಯಲ್ಲಿ ಹೇಳ್ಕೋಬೇಕು ನಾವು. ನಮಗೆ ಗೊತ್ತಿದ್ದ ದೇವರು ಅದಕ್ಕೆ ಅದು ಇದು ಅಂತ ಯಾವುದೇ ಕಂಡೀಷನ್ ಇಲ್ಲ, ನಿರ್ಬಂಧ ಇಲ್ಲ, ನಮಗೆ ನಿಶ್ಚಯ ಇಲ್ಲ. ನಮಗೆ ಇಷ್ಟವಾದ ದೇವರಾಗಿರ್ಬೋದು, ದೇವಿ ಆಗಿರ್ಬೋದು, ದೈವ ಆಗಿರ್ಬೋದು, ಅಥವಾ ಒಬ್ಬ ಗುರು ಆಗಿರ್ಬೋದು, ಅವ ಮನುಷ್ಯ ರೂಪಿ ಆಗಿರ್ಬೋದು, ಅವನನ್ನ ನಿತ್ಯ ನಾವು ನಮ್ಮ ನಾಲಿಗೆಯಲ್ಲಿ ಹೇಳ್ಕೋಬೇಕಂತೆ. ಹಾಗೆ ಕಲಿಯುಗದಳು ಹರಿನಾಮವ, ನಾಮ ಅಂದ್ರೆ ಏನು ಗೊತ್ತಲ್ಲ, ನಾಮ ಅಂದ್ರೆ ಹೆಸರು. ಹಾಗೆ ಕಲಿಯುಗದಲ್ಲಿ ಯಾರು ತನ್ನ ನಾಲಿಗೆಯಲ್ಲಿ ನಾಮವನ್ನ ಹೇಳ್ಕೊಳ್ತಾನೋ ಅವನು ಭಗವಂತನಿಗೆ ಹತ್ತಿರವಾಗುತ್ತಾನೆ. ಆಯ್ತಾ? ಇದನ್ನ ನಮ್ಮ ಹಿರಿಯರು ಮಾಡಿದ್ರು. ಅವರು ಮಾಡ್ತಾ ಇದ್ರು. ಸಾಯಂಕಾಲ ಆಗಬೇಕಾದ್ರೆ ಹೀಗೆಲ್ಲ ಹೊರಗಡೆ ಕೆಲಸಕ್ಕೆ ಹೋಗಿ ಬರ್ತಾರೆ, ವ್ಯಾಪಾರವೋ ಉದ್ಯೋಗವೋ ಅಥವಾ ಯಾವುದೋ ಔದ್ಯೋಗಿಕ ನೆಲೆಯಲ್ಲಿ ಹೊರಗಿರ್ತಾರೆ. ಸಾಯಂಕಾಲ ಮನೆಗೆ ಬಂದು ಸೇರಿಯೇ ಸೇರ್ತಾರೆ. ಯಾಕಂದ್ರೆ ಸಂಸಾರ ಇದೆಯಲ್ಲ, ಹೆಂಡತಿ ಮಕ್ಕಳು ಸಂಸಾರ ಇದೆ, ಅಪ್ಪ ಅಮ್ಮ ಹೆಂಡತಿ ಮಕ್ಕಳು, ಇವರ ಜವಾಬ್ದಾರಿ ನನಗಿದೆ, ಮನೆಯ ಯಜಮಾನನಿಗಿದೆ, ಮಾಡಬೇಕಲ್ಲ. ಅಪ್ಪ ಅಮ್ಮ ನಮಗೆ ಕೊಟ್ಟಿದ್ದಾರಲ್ಲ, ನಾವು ಮುಂದಿನದನ್ನು ಮಾಡಬೇಕಲ್ಲ. ಅದಕ್ಕೋಸ್ಕರವಾಗಿ ಅವರು ಬರ್ತಾರೆ, ಮನೆಯಲ್ಲಿ ಬಂದು ಸಾಯಂಕಾಲದ ಹೊತ್ತು ಮನೆಯನ್ನು ಸೇರ್ಕೊಳ್ತಾರೆ, ನಗು ಮುಖದಿಂದ ಬರ್ತಾರೆ. ಎಷ್ಟು ಕಷ್ಟ ಇದ್ರೂ ಕೂಡ ಮನೆಗೆ ಬರಬೇಕಾದ ಸಂತೋಷ ಇರ್ತದೆ. ಯಾಕಂದ್ರೆ ಮನೆ ಸದಸ್ಯರನ್ನು ನೋಡುವಾಗ ಆಗುವಂತಹ ಖುಷಿ ಬೇರೆಲ್ಲ ಆಗುದಿಲ್ಲ. ನಮ್ಮ ಮಕ್ಕಳಲ್ಲಿ ನಮಗೆ ಇರುವಂತಹ ಪ್ರೀತಿ, ನಮ್ಮ ಮಗು ಇದೆಯಲ್ಲ, ನಮಗೆ ಹುಟ್ಟಿದೆ ಮಗು ಅಂತ ಹೇಳಿದ್ರೆ ಆ ಮಗುವಲ್ಲಿ ಇರ್ತಕ್ಕಂಥ ಪ್ರೀತಿ ಇನ್ನೊಂದು ಮಗುವಲ್ಲಿ ಇರೋದಿಲ್ಲ ನಮಗೆ. ನಮ್ಮ ಮಗುವಲ್ಲಿ ಇದೆ ಅಂದ್ರೆ ನನಗೇನೋ ಒಂದು ಸಂಬಂಧ ಇದೆ. ಹಾಗಾಗಿ ಭಗವಂತ ಕೊಟ್ಟಿರ್ತಕ್ಕಂಥ ಈ ಸಂಬಂಧವನ್ನ ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಅದಕ್ಕೆ ಕಲಿಯುಗದಲ್ಲಿ ಆ ಭಗವಂತನ ನಾಮವನ್ನ ಹೇಳ್ಕೋಬೇಕು. ಇದನ್ನ ಹಿರಿಯರು ಮಾಡ್ತಾ ಇದ್ರು. ಅದಕ್ಕೆ ಹೇಳೋದು, ಹಿಂದಿನ ಕಾಲದಲ್ಲಿ ಸಂಪ್ರದಾಯದ ಭಜನೆ ಆಗ್ತಾ ಇತ್ತು ಅಲ್ವಾ? ಸಂಪ್ರದಾಯ ಅಂದ್ರೆ ಅವರು ಮಾಡ್ತಾ ಇದ್ರು, ಅವರು ಅದನ್ನ ನಮ್ಮ ಅಪ್ಪಮ್ಮ ಮಾಡ್ತಾ ಇದ್ರು, ನಾವು ಮಾಡಬೇಕು. ನಾವು ಮಾಡಿದ್ರೆ ನಮ್ಮ ಮಕ್ಕಳು ಮಾಡ್ತಾರೆ. ಅದನ್ನ ಒಂದು ಸಂಪ್ರದಾಯವಾಗಿ ಭಜನೆಯನ್ನು ಮಾಡ್ತಾ ಇದ್ರು. ಅದು ಈಗ ಆಧುನಿಕ ಯುಗ ಅಂದ್ರೆ ಒಂದು ಮರ್ತೆ ನಾನು ಹೇಳಲಿಕ್ಕೆ ಕಲಿಯುಗ ಅಂತ ಅಲ್ವಾ? ಕಲಿಯುಗ ಅಂದ್ರೆ ಏನು ಅಂತ ತಿಳ್ಕೊಳ್ಳಿ ಅಂತ ಹೇಳಿದೆ. ಕಲಿಯುಗ ಅಂದ್ರೆ ಕತ್ತಲೆ ಅಂತ ಅರ್ಥ, ಅವಿದ್ಯೆ ಅಂತ ಅರ್ಥ, ಅಂಧಕಾರ ಅಂತ ಅರ್ಥ, ಅಜ್ಞಾನ ಅಂತ ಅರ್ಥ, ಆಯ್ತಾ? ಅಧರ್ಮ ಅಂತ ಅರ್ಥ. ಇಲ್ಲಿ ಕಲಿಯುಗದಲ್ಲಿ 75% ಅಧರ್ಮವೇ ನಡೀತದೆ. ಧರ್ಮ ಕಾರ್ಯ ಕೇವಲ 25% ನಡೀತದೆ. ಧರ್ಮಿಷ್ಠರು ಎಷ್ಟಿದ್ದಾರೆ ಅಂದ್ರೆ ಕೇವಲ 25%. ಅಧರ್ಮ ಎಷ್ಟಿದೆ ಅಂದ್ರೆ 75%. ಇವರ ಜೊತೆಗೆ ಕಲಿಯುಗದ ಮಹಾಪುರುಷ ಕಲಿ ಅಂತ ಹೇಳುವ ಅವ ಆಡಳಿತ ಮಾಡ್ತಾನೆ. ಇವತ್ತು ನಮಗೆ ನಮ್ಮ ರಾಜ್ಯವನ್ನು, ನಮ್ಮ ದೇಶವನ್ನು ಆಳ್ಲಿಕ್ಕೆ ಒಬ್ರು ಅಧಿಕಾರಿಗಳಿರ್ಬೋದು, ಅವರಲ್ಲ, ಇಡೀ ಪ್ರಪಂಚವನ್ನ ಎಲ್ಲ ಬಂದಿರಲಿ, ಇದನ್ನ ಆಳ್ವಿಕೆ ಮಾಡತಕ್ಕಂಥ ಒಬ್ಬ ವ್ಯಕ್ತಿ, ಅವನ ಹೆಸರು ಕಲಿ. ಅವ ಬೇಡದ್ದನ್ನೇ ಮಾಡಲಿಕ್ಕೆ ಒಳ್ಳೆಯದನ್ನು. ಹಾಗಾಗಿ ಅವ ಅಧರ್ಮದ ಕಡೆಗೆ ಇರ್ತಾನೆ. ಅದಕ್ಕೆ ಅಧರ್ಮ ಬೆಳೀತದೆ, ಅವಿದ್ಯೆ ಬೆಳೀತದೆ, ಅಜ್ಞಾನ ಬೆಳೀತದೆ. ಇದಕ್ಕೆ ಪ್ರೋತ್ಸಾಹ ಅಲ್ವಾ? ಯಾರಾದ್ರೂ ಬೇಡದ್ದು ಮಾಡ್ತದೆ ಅಂದ್ರೆ ಅವರಿಗೆ ಹೆಗಲು ಕೊಡೋರು ಜಾಸ್ತಿ ಅಲ್ವಾ? ನಾವು ಇವತ್ತು ನಮ್ಮ ಬದುಕನ್ನು ಹಾಳು ಮಾಡಿ ಕೊಡ್ತೇವೆ ಅಂದ್ರೆ, ಹಾಳು ಮಾಡಿ ಕೊಡ್ತಾ ಇದ್ದೇವೆ ಅಂದ್ರೆ ಇದಕ್ಕೆ ಸಾಥ್ ಕೊಡೋರು, ಇದಕ್ಕೆ ಸಹಕಾರ ಕೊಡೋರು ಜಾಸ್ತಿ ಇದೆ. ಒಳ್ಳೇದು ಮಾಡು, ನೀನು ಒಳ್ಳೆಯವನಾಗು ಅಂತ ಹೇಳುವವರು ಯಾರಿದ್ದಾರೆ ಅಲ್ವಾ? ತುಂಬಾ ವಿರಳ. ಹಾಗಾಗಿ ಕಲಿಯುಗದಲ್ಲಿ ಹರಿನಾಮವನ್ನ ಮಾಡಬೇಕು ಅನ್ನುವಂತಹ ಒಂದು ಒತ್ತಾಯ ಯಾಕೆ ಅಂತ ಹೇಳಿದ್ರೆ, ನಾವು ಬೆಳಕಿನ ಕಡೆಗೆ ಸಾಗಬೇಕು, ನಾವು ವಿದ್ಯೆಯ ಕಡೆಗೆ ಸಾಗಬೇಕು, ನಾವು ಭಗವಂತನ ಕಡೆಗೆ ಸಾಗಬೇಕು, ನಾವು ಬೆಳಕಿನ ಕಡೆಗೆ ಸಾಗಬೇಕು, ನಾವು ಧರ್ಮದ ಕಡೆಗೆ ಸಾಗಬೇಕು. ಆದರೆ ಕಲಿ ದೂರ ಹೋಗ್ತಾನೆ, ಬೇಡವಾದ್ದು ದೂರ ಹೋಗ್ತದೆ, ಅವಿದ್ಯೆ ದೂರ ಹೋಗ್ತದೆ, ಅಜ್ಞಾನ ದೂರ ಹೋಗ್ತದೆ, ಜ್ಞಾನವಂತನಾಗ್ತೇನೆ. ಜ್ಞಾನವಂತನಾದರೆ ಯಾವುದು ಒಳ್ಳೇದು ಕೆಟ್ಟದ್ದು ನನಗೆ ಗೊತ್ತಾಗ್ತದೆ.